ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sangamesh Hugar, Sangamesh Hugar Cdn YouTube ಚಾನಲ್ಗೆ ಸ್ವಾಗತ. ಬಂಧುಗಳು, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಮತ್ತೊಂದು ಹೊಸ ವಿಡಿಯೋವನ್ನ ಆರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಎಲ್ಲ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋ ಈ ವಿಶೇಷವಾಗಿ ಯುಗಾದಿ ಹಬ್ಬದ ಕುರಿತು ಆ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನ ಮತ್ತು ಈ ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ಯುಗಾದಿ ಹಬ್ಬವನ್ನ ಪುರಾತನ ಕಾಲದಿಂದಲೂ ಆಚರಣೆ ಮಾಡ್ಕೊಂಡು ಬಂದ್ರು ಅನ್ನೋದ್ರ ಬಗ್ಗೆ ಕುರಿತು ಹಲವಾರು ಆ ಒಂದಿಷ್ಟು ಆ ಒಳ್ಳೆಯ ವಿಚಾರಗಳನ್ನ, ಒಂದು ವಿಶೇಷವಾದಂತಹ ವಿಚಾರಗಳನ್ನ ನಿಮ್ ಜೊತೆಗೆ ನಾನು ಹಂಚ್ಕೊಳ್ಬೇಕಂತ ಹೇಳಿ ಇವತ್ತು ಬಂದಿದ್ದೇನೆ. ಬನ್ನಿ ಬರ್ಲಾಗ್ತಾ ಇದೆ. ಮತ್ತೆ ಈ ಯುಗಾದಿ ಹಬ್ಬಕ್ಕೆ ಬಹಳಷ್ಟು ಪೌರಾಣಿಕವಾದಂತಹ ಮತ್ತು ಐತಿಹಾಸಿಕವಾದಂತಹ ಒಂದು ಇತಿಹಾಸ ಇದೆ. ಅದು ಬನ್ನಿ, ಅದು ಏನಂತೇಳಿ ನಾವು ನೋಡ್ಕೊಂಡು ಬರೋಣ ಅಂತ. ಬಂಧುಗಳೇ, ಮೊದಲನೇದಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಬನ್ನಿ. ಯುಗಾದಿ ಯುಗಾದಿ ಅಂದ್ರೆ ಯುಗ ಪ್ಲಸ್ ಆದಿ ಎಂಬ ಅರ್ಥ. ಯುಗಾದಿ ಅಂದ್ರೆ ಹೊಸ ಯುಗದ ಆರಂಭ ಎಂದರ್ಥ. ಇದು ಹಿಂದೂ ಪುರಾಣ ಪಂಚಾಂಗಗಳ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂದು ಅಂದ್ರೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ಯುಗಾದಿ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಈ ದಿನವನ್ನು ವಿಕ್ರಮ ಸಂವತ್ಸರ ಮತ್ತು ಶಾಲಿವಾಹನ ಶಕ ಸಂವತ್ಸರ ಆರಂಭದ ದಿನ ಎಂದು ಕೂಡ ಇಲ್ಲಿ ಪರಿಗಣಿಸಲಾಗ್ತಾ ಇದೆ. ಇದರಿಂದ ಹೊಸ ಸಂವತ್ಸರಕ್ಕೆ ನಾವೆಲ್ಲರೂ ಕಾಲಿಡುತ್ತೇವೆ ಎನ್ನುವುದು ನಂಬಿಕೆಯಾಗಿದೆ. ಹಾಗೆ ಅದಕ್ಕೆ ನಾಂದಿ ಕೂಡ ಆಗಿದೆ. ಯುಗಾದಿ ಹಬ್ಬದ ಒಂದು ಪೌರಾಣಿಕ ಹಿನ್ನೆಲೆ ನೋಡುವುದಾದ್ರೆ, ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಸೃಷ್ಟಿಯನ್ನು ಆರಂಭಿಸಿದ ದಿನ ಎಂದು ಯುಗಾದಿ ಹಬ್ಬದ ದಿನ ಎಂದು ಕರೆಯಲಾಗ್ತಾ ಇದೆ, ಹೇಳಲಾಗ್ತಾ ಇದೆ. ರಾಮಾಯಣ ಮತ್ತು ಮಹಾಭಾರತದ ಕೆಲವು ಉಲ್ಲೇಖಗಳ ಪ್ರಕಾರ ಯುಗಾದಿಯ ದಿನವೇ ಶ್ರೀರಾಮನು ವಾನರ ಸೇನ ಸಮೇತ ಅಯೋಧ್ಯೆಗೆ ಮರಳಿದ ದಿನ ಎಂದು ಕೂಡ ಹೇಳಲಾಗ್ತಾ ಇದೆ. ಯುಗಾದಿ ದಿನವೇ ಶ್ರೀಕೃಷ್ಣ ಪರಮಾತ್ಮನು ಯುಗಾಂತ್ಯ ಲೀಲೆಯ ಮುಗಿದ ದಿನ ಎಂದು ಕೂಡ ನಂಬಿಕೆ ಇದೆ. ಹಾಗೆ ಇದು ಶಾಲಿವಾಹನರ ಚಕ್ರವರ್ತಿ ವಿಜಯೋತ್ಸವದ ದಿನ ಎನ್ನುವ ನೆನಪಿಗಾಗಿ ಶಾಲಿವಾಹನ ಶಕ ಶಾಲಿವಾಹನ ಶಕ ಎಂದು ಕೂಡ ಕರೆಯಲಾಗ್ತಾ ಇದೆ. ಬಂಧುಗಳೇ, ಯುಗಾದಿಯ ಇತಿಹಾಸ ಮತ್ತು ಕಾಲಘಟ್ಟಗಳ ಬಗ್ಗೆ ಆಚರಣೆಯನ್ನು ನೋಡ್ತಾ ಹೋಗೋಣ. ಅಂದ್ರೆ ಯುಗಾದಿ ಹಬ್ಬವನ್ನು ಯಾವ ಯಾವ ಕಾಲಘಟ್ಟದಲ್ಲಿ ಯಾವ ಯಾವ ರೀತಿಯಾಗಿ ಆಚರಣೆ ಮಾಡಿಕೊಂಡ್ರು ಬನ್ನೋದು ಆಚರಣೆ ಮಾಡಿಕೊಂಡು ಬಂದ್ರು ಅನ್ನೋದ್ರ ಬಗ್ಗೆ ನೋಡೋದಾದ್ರ, ಯುಗಾದಿ ಹಬ್ಬವನ್ನು ಹಲವಾರು ಶತಮಾನಗಳಿಂದ ಭಾರತೀಯರು ಆಚರಿಸಿಕೊಂಡು ಬಂದಿದ್ದಾರೆ. ಅದಕ್ಕೆ ಸ್ಪಷ್ಟವಾದಂತಹ ಚರಿತಾತ್ಮಕ ದಾಖಲೆಗಳೇ ಶಾಲಿವಾಹನ ಶಕೆ. ಅಂದ್ರೆ ಶಾಲಿವಾಹನ ಶಕೆ ಅಂದ್ರೆ ಕೃತಿ ಶಕ ಎಪ್ಪತ್ತ ಎಂಟರಿಂದ ಅಂದ್ರೆ ಕೃತಿ ಶಕ ಎಪ್ಪತ್ತೆಂಟರಿಂದ ಆರಂಭವಾಗ್ತಾ ಇದೆ. ಹಬ್ಬದ ಆಚರಣೆಯ ರೀತಿ ಪ್ರಾಚೀನ ಕಾಲದಿಂದಲೂ ಪ್ರದೇಶ, ಕಾಲಗಣನೆ, ಆಚಾರ ವಿಚಾರಗಳಂತೆ ವ್ಯತ್ಯಾಸ ಹೊಂದ್ತಾ ಬಂದಿದೆ. ಅಂದ್ರೆ ಕಾಲಘಟ್ಟದಲ್ಲಿ ವಿವಿಧ ವಿವಿಧ ಕಾಲಘಟ್ಟದಲ್ಲಿ ಒಂದೊಂದು ಯುಗದಲ್ಲಿ ಯಾವ ರೀತಿಯಾಗಿ ಅದು ಬದಲಾವಣೆ ಹೊಂದ್ತಾ ಬಂತು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ವೇದಿಕ ಯುಗ ಅಂತ ಬರ್ತೈತಿ. ಈ ಕಾಲದಲ್ಲಿ ಸೌರಮಾಪನ ವ್ಯವಸ್ಥೆ ಅಂದ್ರೆ ಚಂದ್ರಮಾನ ಮತ್ತು ಸೌರಮಾನ ಕ್ಯಾಲೆಂಡರ್ಗಳ ಪ್ರಕಾರ ವರ್ಷಾರಂಭದ ದಿನವೆಂದು ಹಬ್ಬ ಪ್ರಚಲಿತವಾಗಿತ್ತು. ನೋಡಿ, ವೇದಿಕ ಯುಗದಲ್ಲಿ ಕೂಡ ಈ ಒಂದು ಹಬ್ಬ ಆಚರಣೆಯಲ್ಲಿ ಇತ್ತು. ಆ ಒಂದು ಸಂದರ್ಭದಲ್ಲಿ ಸೌರಮಾನ ವ್ಯವಸ್ಥೆ ಮತ್ತು ಚಂದ್ರಮಾನ ವ್ಯವಸ್ಥೆ ಈ ಎರಡಕ್ಕೂ ಹೊಂದಾಣಿಕೆ ಮಾಡಿಕೊಂಡು ಕ್ಯಾಲೆಂಡರ್ಗಳ ಪ್ರಕಾರ ಹೊಸ ವರ್ಷದ ಆರಂಭ ದಿನವೆಂದು ಕೂಡ ಅವತ್ತಿನಿಂದಲೂ ಆಚರಿಸೆ ಮಾಡಿಕೊಂಡು ಬರ್ತಾ ಇತ್ತು.
ಇನ್ನ ಬ್ರಾಹ್ಮಣರ ದಿನ ವಿಶೇಷ ಹೋಮ ಹವನ ಮತ್ತು ಯಜ್ಞಗಳನ್ನು ಮಾಡುತ್ತಿದ್ದರು ಆಗಿನ ಕಾಲದಲ್ಲಿ. ಸಾಮಾನ್ಯವಾಗಿ ಜನರು ಪಂಚಾಂಗ ಶ್ರವಣ ಮಾಡುತ್ತಿದ್ದರು ಎಂದು ಹೇಳಲಾಗ್ತಾ ಇದೆ ಹಿಂದಿನ ಕಾಲದಲ್ಲಿ, ಅಂದ್ರೆ ವೇದಿಕ ಯುಗದಲ್ಲಿ. ನಂತರದ ದಿನದಲ್ಲಿ ಅಂದ್ರೆ ಮಹಾಭಾರತ ಮತ್ತು ರಾಮಾಯಣ ಕಾಲದಲ್ಲಿ ರಾಮನ ರಾಜ್ಯಾಭಿಷೇಕ, ಯುಧಿಷ್ಠಿರನ ರಾಜ್ಯಭಾರ ವಹಿಸಿಕೊಂಡ ದಿನ ಎಂಬ ನಂಬಿಕೆಯು ಬೆಳಕಿಗೆ ಬಂದಿದೆ. ಅದರಂತೆ ಆಗ ಈ ಹಬ್ಬವನ್ನು ರಾಜಮನೆತನಗಳು ಭಕ್ತಿ ಭಾವದಿಂದ ಆಚರಿಸುತ್ತಿದ್ದರೆ, ಜನಸಾಮಾನ್ಯರು ಸಂಭ್ರಮದಿಂದ ಹೊಸ ಬಟ್ಟೆ ಧರಿಸಿ ಹೊಸ ಹಣ್ಣು ಹಂಪಲುಗಳನ್ನು ಸೇವಿಸುವುದರೊಂದಿಗೆ ಈ ಯುಗಾದಿ ಹಬ್ಬವನ್ನ ಮಹಾಭಾರತ ಮತ್ತು ರಾಮಾಯಣ ಕಾಲದಲ್ಲಿ ಆಚರಿಸಲಾಗ್ತಾ ಇದೆ ಅಂತ ಆ, ಹೇಳಲಾಗ್ತಾ ಇದೆ. ತದನಂತರ ಪ್ರಾಚೀನ ಕಾಲಕ್ಕೆ ಬರೋದಾದ್ರೆ, ಪ್ರಾಚೀನ ಕಾಲ ಮತ್ತು ಮಧ್ಯಯುಗ ಅಂತ ಹೇಳಿ ಬರ್ತೈತಿ. ಆ ಕಾಲದಲ್ಲಿ ನೋಡೋದಾದ್ರೆ ಈ ಕಾಲದಲ್ಲಿ ರಾಜರು ಹೊಸ ವರ್ಷವನ್ನು ಜನಾಂಗರ ಅಂದ್ರೆ ಜನರ ಜೊತೆಗೆ ಜನಾಂಗದವರ ಜೊತೆ ಸೇರಿಕೊಂಡು ಆಚರಣೆ ಮಾಡ್ತಾ ಇದ್ರು. ವಿಶೇಷವಾಗಿ ಈ ರಾಜ ಮಹಾರಾಜರು ಬರ್ತಾರೆ ಈ ಕಾಲದಲ್ಲಿ. ಪ್ರಾಚೀನ ಮತ್ತು ಮಧ್ಯಯುಗ ಕಾಲದಲ್ಲಿ ರಾಜರ ಆಡಳಿತ ಹೆಚ್ಚಾಗಿತ್ತು. ಅಂದ್ರೆ ಚೋಳರು, ಪಲ್ಲವರು, ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯದ ಅರಸರು, ಹೀಗೆ ಹತ್ತು ಹಲವಾರು ರಾಜಮನೆತನಗಳು ಯುಗಾದಿ ಹಬ್ಬವನ್ನು ವೈಭವದಿಂದ ಆಚರಿಸಿಕೊಂಡು ಬರ್ತಾ ಇದ್ರು. ಅದರಂತೆ ಜನರು ಕೂಡ ಹೊಸ ಭಕ್ಷ್ಯಗಳನ್ನ ಅಂದ್ರೆ ಹೊಸ ಹೊಸ ತರದಾದಂತ ಅಡಿಗೆಗಳನ್ನ ಮಾಡಿಕೊಂಡು ಸಂಭ್ರಮದಿಂದ ಊಟ ಮಾಡಿ ಆ ಒಂದು ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಿದ್ರು. ಪಂಚಾಂಗ ಮತ್ತು ಶ್ರವಣ ಮಾಡ್ತಾ ಇದ್ರು. ಪಂಚಾಂಗಗಳನ್ನ ಶ್ರವಣ ಮಾಡ್ತಾ ಇದ್ರು ಅಂದ್ರೆ ಕೇಳ್ತಾ ಇದ್ರು. ಜೊತೆಗೆ ದೇವಾಲಯಗಳಿಗೆ ಭೇಟಿ ನೀಡಿ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರೋದು ಹಿಂದಿನ ಕಾಲದಿಂದ ನಡೆದುಕೊಂಡು ಬಂದಂತ ಒಂದು ಪರಂಪರೆಯಾಗಿದೆ ಈ ಯುಗಾದಿ ಹಬ್ಬದ ವಿಶೇಷ. ನಂತರ ಬ್ರಿಟಿಷ್ ಕಾಲದಲ್ಲಿ ಅಂದ್ರೆ ಸಾವಿರದ ಏಳ್ನೂರಿಂದ ಹಿಡ್ಕೊಂಡು ಸಾವಿರದ ಒಂಬೈನೂರ ನಲವತ್ತೇಳರ ತನಕ ಈ ಕಾಲದಲ್ಲಿ ಯುಗಾದಿಯ ಆಚರಣೆ ಸಮುದಾಯಗಳಲ್ಲಿ ಸೀಮಿತವಾಗಿತ್ತು. ಅಂದ್ರೆ ಈ ಬ್ರಿಟಿಷರ ಆಡಳಿತ ಬಂದ ಮೇಲೆ ಒಂದಿಷ್ಟು ಸಮುದಾಯಗಳಿಗೆ ಮೀಸಲಾಗಿತ್ತು. ಅಷ್ಟೊಂದು ಜನರು ಬಹಳ ಅದರಲ್ಲಿ ಇನ್ವಾಲ್ವ್ ಆಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ನಂತರ ಕಾಲದಲ್ಲಿ ಯುಗಾದಿ ಆಚರಣೆ ಸಮುದಾಯಗಳಿಗೆ ಮೀಸಲಾಗಿತ್ತು. ಬ್ರಿಟಿಷ್ ಆಳ್ವಿಕೆಯಿಂದಾಗಿ ಭಾರತೀಯ ಹಬ್ಬಗಳಿಗೆ ಪ್ರಭಾವ ಬೀರದಿದ್ದರೂ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗಿ ಭಾರತ ದೇಶ ಒಂದು ಗ್ರಾಮೀಣ ಜನರಿಂದ ಕೂಡಿದ್ದು, ಗ್ರಾಮೀಣ ಪ್ರದೇಶದಿಂದ ಕೂಡಿದ್ದು ಮತ್ತು ಗ್ರಾಮಗಳಿಂದ ಕೂಡಿದ ದೇಶ. ಆದ್ರಿಂದ ಈ ನಮ್ಮ ಸಂಸ್ಕೃತಿ ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿ ಉಳಿಲಿಕ್ಕೆ ಸಾಧ್ಯತೆ ಆಯ್ತು ಅಂತ ಹೇಳ್ಬೋದು. ಇನ್ನ ಪ್ರಾಂತೀಯ ರಾಜ್ಯಗಳು ಇದನ್ನು ಭಕ್ತಿ ಭಾವದಿಂದ ಮುಂದುವರಿಸಿಕೊಂಡು ಹೋದವು. ಬ್ರಿಟಿಷರ ಆಳ್ವಿಕೆಯಿಂದಾಗಿ ಭಾರತೀಯ ಹಬ್ಬಗಳಿಗೆ ಪ್ರಭಾವ ಬೀರದಿದ್ದರೂ ಗ್ರಾಮೀಣ ಪ್ರದೇಶಗಳು, ಪ್ರಾಂತೀಯ ರಾಜ್ಯಗಳು ಇದನ್ನು ಭಕ್ತಿ ಭಾವದಿಂದ ಮುಂದುವರಿಸಿಕೊಂಡು ಹೋದವು. ಅಂದ್ರೆ ಯುಗಾದಿ ಹಬ್ಬವನ್ನು ಮುಂದುವರಿಸಿಕೊಂಡು ಬಂದವು. ನಂತರ ಈ ಕಾಲದಲ್ಲಿ ಯುಗಾದಿ ಹಬ್ಬ ವಿಶೇಷ ಅರ್ಥಪೂರ್ಣತೆ ಅಂದ್ರೆ ಹೆಚ್ಚಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಯುಗಾದಿ ಹಬ್ಬ ಹೆಚ್ಚು ವಿಜೃಂಭಣೆಯಿಂದ, ಅತ್ಯಂತ ಸಂತೋಷದಿಂದ, ಸಡಗರ ಸಂಭ್ರಮದಿಂದ ಯಾವುದೋ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ ಅಂದ್ರೆ ಈ ದಕ್ಷಿಣ ಭಾರತದ ರಾಜ್ಯಗಳು ಹೆಚ್ಚಾಗಿ ಯುಗಾದಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಅಂದ್ರೆ ಸ್ವಾತಂತ್ರ್ಯ ನಂತರ ಯುಗದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಂದಿನವರೆಗೆ ಕೂಡ ಈ ಯುಗಾದಿ ಹಬ್ಬವನ್ನು ಅಧಿಕೃತ ಒಂದು ನಾಡ ಹಬ್ಬವನ್ನಾಗಿ, ಒಂದು ರಾಜ್ಯೋತ್ಸವದ ಹಬ್ಬವಾಗಿ ಗುರುತಿಸಿ ಬಹು ಜನರು ಸಂಭ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಹೊಸ ಬೇಳೆ, ಹೊಸ ಸಂಭ್ರಮದ ಹೊಸ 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 ವರ್ಷದ ಸಂಭ್ರಮ ಮತ್ತು ನಗರ ಪ್ರದೇಶಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಹೊಸ ಹೊಸ ಕ್ರೀಡೆಗಳನ್ನ ಆಡುವುದು, ಕ್ರೀಡೆಗಳಲ್ಲಿ ಇನ್ವಾಲ್ವ್ ಆಗುವುದು, ಪ್ರತಿಯೊಬ್ಬರು ಕೂಡ ಸಮಾನ ಮನಸ್ಕರರಾಗಿ ಈ ಹಬ್ಬವನ್ನು ಅತ್ಯಂತ ಸಂತೋಷದಿಂದ ಆ ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತಿನ ಒಂದು ಈ ಆಧುನಿಕ ಯುಗದಲ್ಲಿ, ತಂತ್ರಜ್ಞಾನ ಯುಗದಲ್ಲಿ ಕೂಡ ಯುಗಾದಿ ಹಬ್ಬವನ್ನು ಅತ್ಯಂತ ಆ ಆಧುನಿಕ ತಂತ್ರಜ್ಞಾನದ ಜೊತೆಗೆ ಕೂಡ ಹಿಂದಿನ ಒಂದು ನಮ್ಮ ಕಲ್ಚರ್ ಅಂದ್ರೆ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಬಹಳಷ್ಟು ಸಂಭ್ರಮ ಸಡಗರದಿಂದ ಈ ಒಂದು ಯುಗಾದಿ ಹಬ್ಬವನ್ನು ಆಚರಿಸಿಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಯುಗಾದಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ, ಅದು ಏನು ಅದರ ಒಂದು ಕ್ರಮ ಇದೆ ಅಂತ ನೋಡೋದಾದ್ರೆ ಅಭ್ಯಂಗ ಸ್ನಾನ ಮಾಡುವುದು. ಅಭ್ಯಂಗ ಸ್ನಾನ ಅಂತಂದ್ರೆ ಏನಪ್ಪಾ ಅಂದ್ರೆ ಎಣ್ಣೆ ನೆನೆಸಿ ಮಜ್ಜಿಗೆ ಸ್ನಾನ ಮಾಡಿ ಆ ಹೊಸ ವರ್ಷದ ಒಂದು ಸ್ವಾಗತಕ್ಕೆ ಹೋಗೋದು. ಅಂದ್ರೆ ಎಣ್ಣೆ ಪ್ರತಿಯೊಬ್ಬ ಮನೆಯಲ್ಲಿ ನೋಡ್ತಾ ಇರ್ತೀರಿ ನೀವೆಲ್ಲ ಕೂಡ, ನಿಮಗೂ ಅನುಭವ ಇರ್ಬೋದು. ಸೊ ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಬಿಸಿನೀರು ಕಾಸಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಆ ಹೊಸ ವರ್ಷವನ್ನ ಸ್ವಾಗತ ಮಾಡ್ಕೊಳ್ತಾ ಇರೋದು. ಜೊತೆಗೆ ಹೊಸ ಬಟ್ಟೆಗಳನ್ನ ಧರಿಸುವುದು ಹಬ್ಬದ ಒಂದು ವಿಶೇಷವಾಗಿರ್ತದೆ. ಜೊತೆಗೆ ಪಂಚಾಂಗಗಳನ್ನ ಶ್ರವಣ ಮಾಡುವುದು, ಓದುವುದು, ಕೇಳುವುದು, ಪಂಡಿತರು ಕೂಡ ಸಮಸ್ತರವನ್ನು ತಿಳಿಸ್ತಾ ಇರ್ತಾರೆ. ಜೊತೆಗೆ ವಿಶೇಷ ಈ ಯುಗಾದಿ ಹಬ್ಬದ ಊಟದ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಸಿಹಿ, ಕಹಿ, ಹುಳಿ, ಖಾರ ಇದೆಲ್ಲವನ್ನು ಒಳಗೊಂಡಂತಂದ್ರೆ ಎಲ್ಲವನ್ನು ಒಳಗೊಂಡಂತ ಒಂದು ರೀತಿಯಲ್ಲಿ ಅಡಿಗೆಯನ್ನು ಮಾಡಿ ಊಟ ಮಾಡುವುದು ಅವತ್ತಿನ ಒಂದು ಹಬ್ಬದ ವಿಶೇಷ. ಅಂದ್ರೆ ಜೀವನದ ರುಚಿಗಳ ಪ್ರತೀಕವಾಗಿ. ಆಮೇಲೆ ಕೆಲವೊಂದ್ ಕಡೆ ಏನ್ ಮಾಡ್ತಾ ಇದ್ದಾರೆ, ಪಾಯಸ ಮಾಡ್ತಾ ಇರ್ತಾರೆ, ಬೇಳೆ ಮಾಡ್ತಾ ಇರ್ತಾರೆ, ಹೋಳಿಗೆ ಮಾಡ್ತಾ ಇರ್ತಾರೆ. ಕೆಲವೊಂದು ಆ ಏನಪ್ಪಾ ಅಂದ್ರೆ ಈ ಸ್ನಾಕ್ಸ್ ಅಂತ ಹೇಳ್ತಾರಲ್ಲ, ಆ ಈ ಏನಪ್ಪಾ ಅಂತಂದ್ರೆ ಪುರಿಗಳನ್ನ, ಆ ಮೀನ್ಸ್ ಈ ಚಕ್ಲಿಗಳನ್ನ ಕರಿಯುವುದು, ಹೀಗೆ ಹತ್ತು ಹಲವಾರು ರೀತಿಯ ತಿಂಡಿಗಳನ್ನ ಮಾಡಿ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಹಬ್ಬದ ಶುಭಕಾಮನೆಗಳನ್ನು ವಿನಿಮಯ ಮಾಡಿಕೊಳ್ಳೋದು, ಒಬ್ರಿಗೊಬ್ರು ಹೇಳೋದು, ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುವುದು, ಕೇಳುವುದು, ವಿಶೇಷ ಪೂಜೆಗಳನ್ನ ಮಾಡುವುದು, ದೇವಾಲಯಗಳಿಗೆ ಭೇಟಿ ನೀಡುವುದು, ಬಂದಾಗ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ಕಷ್ಟ ಕಾರ್ಪಣ್ಯಗಳು ಬರದಂತೆ ನಮ್ಮನ್ನು ಕಾಪಾಡಿಕೊಂಡು ಹೋಗುವಂತೇಳಿ ದೇವರಲ್ಲಿ ಕೇಳಿಕೊಳ್ಳುವುದು, ಈ ಒಂದಿಷ್ಟು ಆ ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಾಗ ಹಲವಾರು ವಿಚಾರಗಳನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಇನ್ನ ಯುಗಾದಿ ಹಬ್ಬದ ವಿಭಿನ್ನ ಪ್ರಾಂತ್ಯಗಳ ಬಗ್ಗೆ ನೋಡೋದಾದ್ರೆ ದಕ್ಷಿಣ ಭಾರತದಲ್ಲಿ ಒಂದು ನಾಲ್ಕೈದು ರಾಜ್ಯಗಳಲ್ಲಿ ಈ ಹಬ್ಬವನ್ನು ವಿವಿಧ ರೀತಿಯಲ್ಲಿ ಕರೆಯಲಾಗ್ತಾ ಇದೆ. ಕರ್ನಾಟಕದಲ್ಲಿ ನಾವು ಯುಗಾದಿ ಹಬ್ಬ ಅಂತ ಕರಿತಾ ಇದ್ದೇವೆ. ವಿಶೇಷ ಆಚರಣೆಗಳನ್ನ ಯುಗಾದಿ, ಪಚಡಿ, ಪಂಚಾಂಗ ಶ್ರವಣ ಅಂದ್ರೆ ಪಚಡಿ ಮಾಡೋದು ಇಲ್ಲಿ ಕೂಡ ನಮ್ಮ ಇದರಲ್ಲಿ ಚಾಲ್ತಿಯಲ್ಲಿದೆ. ಜೊತೆಗಿನ ಆಂಧ್ರ, ತೆಂಗ ತೆಲಂಗಾಣಗಳಲ್ಲಿ ಉಗಾದಿ ಅಂತ ಕರಿತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಗುಡಿ ಪಡವ ಅಂತ ಕರಿತಾ ಇದ್ದಾರೆ. ತಮಿಳುನಾಡಲ್ಲಿ ಪಂತಾಂಡು ಅಂತ ಕರಿತಾ ಇದ್ದಾರೆ. ಪಂಜಾಬದಲ್ಲಿ ವೈಶಾಖಿ ಅಂದ್ರೆ ಇದು ಕೃಷಿಕರ ಹೊಸ ವರ್ಷ ಕೂಡ ಕರಿತಾ ಇದ್ದಾರೆ. ತಮಿಳುನಾಡಲ್ಲಿ ಇದಕ್ಕೆ ಹೊಸ ವರ್ಷ ಆಚರಣೆ ಅಂತ ಕರಿತಾ ಇದ್ದಾರೆ. ನಮ್ಮದು ಕೂಡ ಹೊಸ ವರ್ಷಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ ಯುಗಾದಿಯಿಂದ ಮುಂದಿನ ದಿನಗಳಲ್ಲೆಲ್ಲ ನಮಗೆ ಹೊಸ ವರ್ಷ ಹೊಸದನ್ನು ಕೊಡಲಿ, ಹೊಸದನ್ನು ಹರಸಲಿ ದೇವರು ಅಂತ ಹೇಳಿ ಬೇಡಿಕೊಳ್ಳುವಂತ ಒಂದು ವಿಶೇಷ ದಿನ. ಹಾಗಾಗಿ ಈ ಯುಗಾದಿಯನ್ನು ನಾವು ಪ್ರತಿಯೊಬ್ಬರು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಆ ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಪ್ರಾಚೀನ ಕಾಲದಿಂದಲೂ ಅಂದ್ರೆ ಕ್ರಿಸ್ತ ಪೂರ್ವದಿಂದ ಹಿಡ್ಕೊಂಡು ಕ್ರಿಸ್ತ ಶಕದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಯಾವ ರೀತಿಯಾಗಿ ಬೆಳೆದು ಬಂತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದಂತ ವಿಶೇಷವಾದಂತ ವಿಚಾರಗಳನ್ನ ನಿಮ್ ಜೊತೆಗೆ ಹಂಚಿಕೊಂಡಿದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತಾ ಅನ್ನೋದ್ರ ಬಗ್ಗೆ ನಮ್ಮ comment ಬಾಕ್ಸ್ ಅಲ್ಲಿ ಬರೆದು ಕಳಿಸಿ. ಮತ್ತೆ ಮುಂದಿನ ವಾರ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.